ದೇವರಾಯ ದೇವರಾಯ ದೇವರಾಯನ ಹೊಟ್ಟಿಲೆ ಧೂಪಕರಾಯ ದೀಪಕರಾಯ ಆಲಕರಾಯ ಪಾಲಕರಾಯ ಆಣಕರಾಯ ಚಾಣಕರಾಯ ಸೈರಿಕ ಬಂಬರಾಯ ಕರಿಗೌಡು ಕೆಂಚಗೌಡು ಸೋಮರಾಯ ತುಕ್ಕಪರಾಯ ಜಕರಾಯ ಮಾಳಿಂಗರಾಯ ರೆಬ್ಬರಾಯ ಬೀರ್ಮತ್ಯ ಕಣ್ಣುಮತ್ಯ ಸೋಮತ್ಯ ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ ಇದು ನಮ್ಮಪ್ಪ ತಂದಿ ಜೀವ್ಕಾಳು ತುಂಬೆ ಹೇಳಿ ಹಾಲ ಮತ್ತ ಅಂತಕ್ಕಂಥದ್ದು ದಿವಸ ಹಾ ಒಂದು ಮುರುಘಾ ನೂರು ಮೇಳ ಒಂದು ಅಫ್ಜಲ್ಪುರ್ ಮೇಳ ಇವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಬಂದವು ಬಂದಾವಲ್ರಿ ಏನೋ ಸ್ವಲ್ಪ ಮೇಘರಾಜನ ಅಭಾವದಿಂದ ಸ್ವಲ್ಪ ಅಸ್ತವ್ಯಸ್ತ ಆಯ್ತು ಆಯ್ತು ಇರ್ಲಿ ಹಾ ಇದ್ರನು ಕೂಡ ವಿಷಯ ಬಹಳ ಮಾರ್ಮಿಕವಾಗಿ ನಡೆದವು ಹೌದು ಒಂದು ಶಿವ ಒಂದು ಶಕ್ತಿ ಶಕ್ತಿ ವಿಷಯ ಅಂತಕ್ಕಂಥದ್ದು ನಡೆದ ನಮ್ಮ ಪಾಲ ಅಂತ ಕೇಳಿದ್ರ ಶಿವನ ಪಾಲ ನಮ್ಮದೈತಿ ಐತಿ ಶಕ್ತಿ ಪಾಲ ನಮ್ಮ ಶ್ರೇಷ್ಠ ಕಲಾವಂತರದೈತಿ ಹೌದು ಹೌದೌದು ಶಿವನಿಂದ ಏನಾಯ್ತು ಏನಾಯ್ತು ಶಿವನಿಂದ ಯಾವ ಮತ ಬೆಳೀತು ಯಾವ ಮತ ಬೆಳೀತು ಪಾರ್ವತಿ ಪರಮೇಶ್ವರ ವಿವಾರ ಸಂಚಾರಕ್ಕೆ ಬಂದಾಗ ಬಂದಾಗ ಕೈಲಾಸದೊಳಗ ಮಕ್ಕಳನ್ನ ಬಿಟ್ಟು ಬಂದಿದ್ರು ಹೌದ ಪಾರ್ವತಿ ದೇವಿಗೆ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದಾಗ ಓ ಈ ಮಲಿಹಾಲ ಹೋಗಬಾರದು ಅಂತ ಹೇಳಿ ಬಲಕಿನ ಮಲಿಹಾಲಿನಿಂದ ಗಂಡು ಗೊಂಬಿ ತಯಾರು ಮಾಡಿದಳು ಎಡಕಿನ ಮಲಿಹಾಲಿನಿಂದ ಹೆಣ್ಣು ಗೊಂಬಿ ತಯಾರು ಮಾಡಿದಳು ಹೌದಪ್ಪ ಹೌದು ಗೊಂಬಿಗಳ ತಯಾರು ಕರೆ ಜೀವಕಳ ತುಂಬದ ಆಗ್ಲಿಲ್ಲ ಆಗ್ಲಿಲ್ಲ ಯಾಕ ಶಕ್ತಿನೇ ಇಲ್ಲ ಇಲ್ಲ ಏನಿಲ್ಲ ಶಕ್ತಿನೇ ಇಲ್ಲಪ್ಪ ಶಕ್ತಿ ಇಲ್ಲ ಹೌದು ನನ್ನಪ್ಪ ಬಂದ ಪರಮೇಶ್ವರ ಬಂದ ಬಂದ ಕೇಳ್ತಾನ ಏನತ್ತ ದೇವಿ ಮಕ್ಕಳು ಆಡುವಂತ ಹುಡುಗರು ಆಡುವಂತ ಗೊಂಬೆಗಳ ಮಾಡಿದಲ್ಲ ಯಾಕೆ ಮಾಡಿದ ಕೇಳ್ದ ಹೌದು ಯಾಕೆ ಮಾಡಿದ ಇವಾಗ ಪಾರ್ವತಿ ದೇವಿ ಅತ್ತಳಾ ಏನಂದ್ರು ದೇವ ಹುಳೇ ಶಂಕರ ಇವು ನನ್ನ ಮಲಿ ಹಾಲಿನಿಂದ ಎರಡು ಗೊಂಬೆ ತಯಾರು ಮಾಡೀನಿ ಗೊಂಬಿಗಳ ತಯಾರು ಮಾಡಿನ ಕರೆ ಜೀವಕಳ ತುಂಬಾ ಶಕ್ತಿ ನನ್ನ ಬಲಿಯಕಿಲ್ಲ ಆ ಶಕ್ತಿ ನಿನ್ನ ಬಲಿ ಈ ಗೊಂಬಿಗಳಿಗೆ ಜೀವಕಳ ತುಂಬು ತುಂಬು ತುಂಬ ಗೊಂಬಿಗಳಿಂದ ಆ ಒಂದು ಮತ ಬೆಳಿಬೇಕಾಗಿದ ಅಂತ ಹೇಳಿದ್ರು ಹೌದಪ್ಪ ಹೌದು ಹೇಳಿದ್ರು ತಿಳಿ ಪರಮೇಶ್ವರ ಗೊಂಬಿಗಳಿಗೆ ಜೀವಕಳ ತುಂಬಿ ಎಲ್ಲಿ ಬಿಟ್ಟ ಎಲ್ಲಿ ಜಾಗ್ರ ಮ್ಯಾಗ ಬಿಟ್ಟ ಹೌದ ಹೌದು ಅವರೇ ಮುದ್ದಾಯಿ ಅಂತ ಹೇಳಿ ಹೌದು ಮತ್ತ ನಿಮ್ಮನ್ ಬಲಕಷ್ಟು ಶಕ್ತಿನೇ ಇತ್ತಂದ್ರ ನಮ್ಮ ಅಪ್ಪ ಬರತ್ತ ಯಾಕೆ ಗೊಂಬೆಗಳಿಗೆ ಕೈಯಾಗಿ ಹಿಡ್ಕೊಂಡು ಕೂತಿದ್ಳು ಅವಾಗಿ ಜೀವಕಾಳ ತುಂಬಿ ಬಿಡ್ಬೇಕಾಗಿತ್ತಲ್ಲ ಯಾಕೆ ಅದರ ತುಂಬ ನೀವೇ ಹೇಳ್ತೀರಿ ಹೇಳ್ತೀರಿ ಶ್ರೇಷ್ಠ ತುಂಬಬೇಕಾಗಿತ್ತಲ್ಲ ಯಾಕ ಮಣ್ಣಿನ ಗೊಂಬೆಗಳನ್ನ ಕೈಯಾಗ ಹಿಡ್ಕೊಂಡು ಕೂತಿದ್ಳು ಪರಮೇಶ್ವರನೇ ಬಂದು ಯಾಕೆ ಜೀವಕಾಳ ತುಂಬದ ಯಾಕೆ ತುಂಬದ ನಮ್ಮ ಅಪ್ಪನ ಬಲೇಕಷ್ಟು ಶಕ್ತಿ ಅದ ಹೌದು ಅವ ಎರಡೂ ಗೊಂಬಿಗಳಿಗೆ ಜೀವ್ಕಾಳ ತುಂಬದ ತುಂಬಿ ಎಲ್ಲಿ ಜಾಗ್ರೂರ್ಷಿಮೆ ಆಗಿ ಬಿಟ್ರು ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ ಆದಿಗೊಂಡ ಆರು ಮಂದಿ ಮಕ್ಕಳು ಅದ್ರೊಳಗ ಕಡಿ ಹುಟ್ಟು ಉಂಡಾಡ ಪದಮಗೊಂಡ ಹೌದು ಉಂಡಾಡ ಪದ್ಮಗೊಂಡ ಇಬ್ಬರು ಮಂದಿ ಹೆಂಡರು ಎಂಬತ್ನಾಲ್ಕು ಮಂದಿ ಮಕ್ಕಳು ಹೌದೌದು ಎಷ್ಟು ಇಬ್ರು ಮಂದಿ ಹೆಂಡರು ಎಂಬತ್ನಾಕ್ ಮಂದಿ ಮಕ್ಕಳು ಊರಾಗ ಜಿಂಕಾದೇವಿ ಜೊತೆ ಲಗ್ನ ಆದ ಹತ್ತಿ ಕಂಕಣ ಕಟ್ಟಿ ಇಲ್ಲಿ ಇಪ್ಪತ್ತ ಇಪ್ಪತ್ತೊಂದು ಮಂದಿ ಹೆಣ್ಣ ಹೆಣ್ಮಕ್ಳು ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು ಜಿಂಕಾದೇವಿ ಹೊಟ್ಟಿಲೆ ಹುಟ್ಟಿದ್ರು ಊರಾಗ ಹುಟ್ಟದವರು ಹತ್ತಿ ಕಂಕಣದವರು ಹೌದು ಮುಂದ ಅಣತ್ತವ್ರಿಗೆ ವಾಕ್ವಾದ ಆಯ್ತು ತಾಯಿ ಅಂದ ಹೇಳ್ತಾರ ಪದ್ಮಗೊಂಡ ಪದ್ಮಗೊಂಡ ಎಷ್ಟೋ ದಿವಸ ಉಂಡಾಡಿ ಊರೆಲ್ಲ ತಿರುಗಾಡ್ತಿದಿ ತಿರ್ಗಾಡಬೇಡ ಎತ್ಗೋತ್ಕೊಂಡು ನೇಗಲು ತಗೊಂಡು ಮಾನ್ಯದ ಹೊಲದೊಳಗ ನೇಗಲು ಹೊಡಿಯತ್ ಹೇಳಿದ್ರು ಹೇಳಿದ್ರು ಯಾಕದತ್ತೇಳಿ ನೇಗಲ ತಗೊಂಡು ಎತ್ಗೋಳತ್ಕೊಂಡು ಮಾನಯದ ಹೊಲದೊಳಗ ನೇಗಲು ಹೊಡಿದ ಹ್ಮ್ ಅವಾಗ ಆದಿಗೊಂಡು ಹೇಳ್ತಾನ ಎಲ್ಲಾ ಕಡೆಗೆ ನೇಗಲು ಹುಡಿಕರ ಮಾನ್ಯದ ಹೊಲದೊಳಗ ಮೂರ ಕಣ್ಣಿನ ಹುತ್ತದ ಹೊತ್ತಿಗೆ ಮಾತ್ರ ನೇಗಲ ಅಂತ ಹೇಳದ ಹೌದು ಹೈಸ್ಬೇಡ ಅಂತ ಹೇಳದ ನೇಗಲ ಹೊಡಿಯುವಂತ ಸಮಯದೊಳಗ ಮೂರ್ ಕಣ್ಣಿನ ಹೊತ್ತಿಗೆ ನೇಗಲ ಆಯ್ತು ನೇಗಲ ಹೊಯ್ದ ಹಾ ಹೊತ್ತ ಒಡದ್ ಎರಡು ಭಾಗ ಆಯ್ತು ಹೌದು ಈ ಆಯ್ತು ಎರಡು ಭಾಗ ಇಬ್ಬಾಗ ಆಯ್ತು ಹೊತ್ತನೇನು ಕುರಿ ಮ್ಯಾಲ ಬರ್ಲಕತ್ತು ರೋಣಿ ಮೆರ್ಗಾ ಮಳಿ ಒಳಗ ಅಂತ ಹೇಳಿ ಹುಲ್ಲ ಕಂಟಿ ತಂದು ಒಡೆದಿರ್ತಕ್ಕಂತ ಹೊತ್ತಿನ ಮ್ಯಾಲ ಇಟ್ಟು ಉರಿ ಹಚ್ಚದ ಕುರಿಗೆ ಆರು ಬಣ್ಣ ಬತ್ತು ಎಷ್ಟು ಬಣ್ಣ ಬತ್ತು ಆರು ಬಣ್ಣ ಬಂತು ಆರು ಬಣ್ಣ ಬತ್ತು ಅದೇ ಕುರಿ ಬೆನ್ನ ಹತ್ತಿ ಹಾವೇರಿ ಜಿಲ್ಲಾ ಸಿಗ್ಗಮ ತಾಲೂಕು ಬಂಕಾಪುರ್ ಸೀಮ್ಯಾಗ ಹೋದ ಹೋದ ಎಲ್ಲಿ ಹೋದ ಬಂಕಾಪುರ್ ಸೀಮೆ ಹೋದ ಹೋದ ಒಂದ್ ದಿವ್ಸ ಎರಡು ದಿವ್ಸ ಮೂರು ದಿವಸ ಉಪವಾಸ ಅಲ್ಲಿ ತಿರುಗಾಡ್ದ ಕೇಳಿದ್ರ ರೇವಣ್ಣ ಸಿದ್ಧ ಬಂದ ರೇವಣ್ ಸಿದ್ಧ ಬಂದ್ ಪದ್ಮಗೊಂಡ ಗೊತ್ತಾನ ಏನಂತ ಪದ್ಮಗೊಂಡ ಉಪವಾಸ ತಿರುಗಿಳಕ್ ಹೋಗ್ಬೇಡೋ ಹೌದು ಕುರಿ ಕೆಚ್ಚಲದೊಳಗೆ ಅದಾವು ಹಾಲ್ ಅದಾವು ಹಾಲು ಅದಾವು ಏನದಾವು ಹಾಲ ಹಾಲು ಅದಾವು ಹೌದು ಹಿಂಗೆ ಹಾಲು ಹಿಂಡ್ಬೇಕು ಹಿಂಗೆ ಹಾಲು ಕಾಸಬೇಕು ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ರೇವಣ್ ಸಿದ ಪದ್ಮಗೊಂಡ ಕಲಸದ ಹೌದು ಪದಮಗೊಂಡ ಹಾಲು ಹಿಂಡದ ಹಾಲು ಕಾಸ್ಬೇಕತ್ತ ನಾಲಿ ಬೆಂಕಿ ಸಿಗ್ಲಿಲ್ಲ ಹೌದು ಹೌದು ಏನು ಸಿಗ್ಲಿಲ್ಲ ಸಿಗ್ಲಿಲ್ಲಪ್ಪ ಬೆಂಕಿ ಓ ಅದೇ ಆರ್ಯಾಲದಾಗ ಒಂದು ಹುಲ್ಲು ಪಂಪಿ ಒಳಗ ಒಂದು ಉದ್ಕಡಿ ಹಚ್ಚದಾಗ ಎಷ್ಟು ಹೊಗಿ ಬರ್ತಿತ್ತು ನೋಡು ಅಷ್ಟು ಹೊಗಿ ಬರ್ಲಿಕ್ಕಿತ್ತು ಆ ಹುಲ್ಲು ಕೊಂಪಿಗೆ ಹೋಗಿ ಬೆಂಕಿ ಕೇಳಿದ್ರ ಬೆಂಕಿ ಅಂತ ಹೇಳಿ ಪದ್ಮಗೊಂಡ ಆ ಹುಲ್ಲು ಕೊಂಪಿ ಮುಂದೆ ನಿಂತು ಬೆಂಕಿ ಕೇಳದ ಹೌದಪ್ಪ ಹೌದು ಬೆಂಕಿ ನೀಡಲಕ್ಕ ಚುಮಲಾದೇವಿ ಹೊರಗೆ ಬಂದಳು ಚುಮಲಾದೇವಿ ಪದ್ಮಗೊಂಡನ ರೂಪ ಲಾಯ ಲಾವಣ್ಯ ಅಂದ ಚಂದವನ್ನ ನೋಡಿ ಆ ಚುಮಲಾದೇವಿ ಪದಮಗೊಂಡನ ಮ್ಯಾಗ ಮನಸ್ಸು ಮಾಡಿದಳು ಮಾಡಿದಳು ಮನಸ್ಸು ಮಾಡಿದಳು ಮನಸ್ಸು ಮಾಡಿದಳು ಲಕ್ಕಡ ಮಾಡ್ಕೊಂಡ್ರೆ ಇವನಿಗೆ ಮಾಡ್ಕೋಬೇಕು ಇವನಿಗೆ ಬಿಟ್ಟು ನಾನು ಬ್ಯಾರೇ ಗಂಡದವ್ರನ್ನ ಸ್ವೀಕಾರ ಮಾಡಬಾರ್ದಂತ ಹೇಳಿ ಹೇಳಿ ಪದ್ಮಗೊಂಡನ್ ಮ್ಯಾಗ ಮನಸ್ಸು ಮಾಡಿದಳು ಆ ಖುದಾಯಿ ರಾಕ್ಷಿ ಆಜ್ಞೆದೊಳಗ ಚುಮಲಾದೇವಿ ಆ ಖುದಾಯಿ ರಾಕ್ಷಿನ ಸಂವಾರ ಮಾಡಿ ಚುಮಲಾದೇವಿನ ಕೈ ಹಿಡಿದ ಕರ್ಕೊಂಡು ಭಾಗ್ಯದ ಹಟ್ಟಿಗೆ ಬಂದ ರೇವಣಸಿದ್ದನ ಬಲಿಯಕ ಬಂದ ರೇವಣ ಸಿದ್ಧನ ಬಲಿಯಕ ಬರತ್ತ ರೇವಣ ಎಲ್ಲಾ ಗೊತ್ತಾಗಿತ್ತು ಹೌದು ಮನಸ್ಸು ಮಾಡಿದ ಎಲ್ಲಾ ಗೊತ್ತಾಗಿತ್ತು ಇವ್ರಿಬ್ರು ಲಗ್ನ ಮಾಡ್ಬೇಕಂತ ಹೇಳಿ ಹೇಳಿ ಅಡವಿ ಆರ್ಯಾಣದೊಳಗ ಲಗ್ನ ತಯಾರು ಮಾಡಿದ್ರು ಹತ್ತಿ ಕಂಕಣ ಹೇಳಿ ಹತ್ತಿ ಹುಡುಕ್ರೂ ಹತ್ತಿ ಸಿಗಲಿಲ್ಲ ಸಿಗಲಿಲ್ಲ ಕುರಿ ಉಣ್ಣಿನೇ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಅವ್ರ ಕೈಯಾಗ ಕಟ್ಟಿ ಕುರಿ ಹಕ್ಕಿ ಕುರಿ ಹಿಕ್ಕಿ ಕಳನೆ ಹಕ್ಕಿ ಕಾಳು ಮಾಡಿ ಕುರಿ ಹಿಕ್ಕಿ ಕಳನೆ ಅಕ್ಕಿ ಕಾಳು ಮಾಡಿ ಆ ಹಾಕಿ ಅವ್ರ ಇಬ್ರು ಲಗ್ನ ಮಾಡಿದ್ರು ಅಲ್ಲಿ ಮಾಡಿದ್ರು ಮಾಡದ್ ಕೂಡ ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು ಅಲ್ಲಿ ಉಣ್ಣಿ ಕಂಕಣದವ್ರು ನಲ್ವತ್ತೆರಡು ಮಂದಿ ಹೊಟ್ಟಿ ಬಂದ್ರು ಹುಟ್ಟಿ ಬಂದ್ರು ಅಡವಿಯಾಗ ನಲ್ವತ್ತೆರಡು ಮಂದಿ ಊರಾಗ ನಲ್ವತ್ತೆರಡು ಮಂದಿ ಟೋಟಲ್ ಎಂಬತ್ನಾಕ್ ಎಂಬತ್ನಾಕ್ ಮಂದಿ ಹುಟ್ಟಿ ಬಂದ್ರು ಇದ್ರೊಳಗೆ ಯಾರ್ಯಾರು ಯಾರ್ಯಾರು ಜಗ್ಗಲ ಮುತ್ತಯ್ಯ ಸಾಯಿ ಮುತ್ತೈ ಸೋಯಿಮುತ್ತಯ್ಯ ಶಾಂತ ಮುತ್ತಯ್ಯ ಬರಗಾಲ ಮುತ್ತಯ್ಯ ಅಂಬಲಿಮುತ್ತೆ ಕಂಬಳಿ ಮುತ್ತೈ ದೀಪಿ ರಾಯಿ ದೇವರಾಯ್ ವೀರ ಹೌದು ಹೆಮ್ಮಲ್ ಪ್ರೌಢರಾಯ ಭೋಜರಾಯ ಏಕಜಡಿ ಮುತ್ತಯ್ಯ ಹಾಲ ಹಾಲತಿಪ್ರಾಯ ನಡಾಟಿ ನಾಗರಾಯ ನೀ ಮುತ್ತಯ್ಯ ಗುಂಟೆ ಕೆಂಗರಾಯ ಕೆಂಗರಾಯ ತುರ್ಬೀನ್ ರಾಯ ಕಟ್ಟಿರಾಯ ಕೌಡಿರಾಯ ಬೆಲ್ಲದ ರಾಯ ಮನ್ನೇರಾಯ ಅವ್ಯನವರು ಮಜ್ಜಿಗೆರಾಯ ರಾಯ ಹಾಲಗಟ್ಟಿ ಕಣದ ಹಾಲ ರೇವಣ್ಣ ನಂದಿ ರೇವಣ್ಣ ಹೊನ್ನ ರೇವಣ್ಣ ಹೇಳಿ ಹೇಳಿ ಹಿಂಗ ನಲವತ್ತೆರಡು ಮಂದಿ ಹುಟ್ಟಿ ಬಂದ್ರು ಇದ್ರೊಳಗ ದೇವರಾಯ ದೇವರಾಯ ದೇವರಾಯನ ಹೊಟ್ಟಿಲೆ ದೂಪಕರಾಯ ದೀಪಕರಾಯ ಆಲಕರಾಯ ಬಾಲಕರಾಯ ಆಣಕರಾಯ ಚಾಣಕರಾಯ ಸೈರಿಕ ಬೊಂಬರಾಯ ಕರಿಗೌಡ ಕೆಂಚಗೌಡು ಸೋಮರಾಯ ತುಕ್ಕಪರಾಯ ಜಕ್ರಾಯ ಮಾಳಿಂಗರಾಯ ರೆಬ್ಬರಾಯ ಬೀರ್ಮತ್ಯ ಕಣ್ ಮತ್ಯ ಸೋಮತ್ಯ ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ ಇದು ನಮ್ಮಪ್ಪ ತಂದಿ ಜೀವ್ಕಾಳ ತುಂಬಿ ಅಂತ ಹೇಳಿ ಹಾಲ ಮತ್ತ ಅಂತಕ್ಕಂಥದ್ದು ಬೆಳಕಿಗೆ ಬತ್ತು ಇಷ್ಟು ಮಂದಿಲ್ಲಾ ಹುಟ್ಟಿದ್ರು ಹೌದು ಯಾರ ತಂದಿದಿಂದ ಹೌದು ತಂದಿ ಬಲ್ಯಕ್ಕೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ ಮಾತು ಹೇಳಿ ಹೇಳಿ ಅದಕ್ಕ ಜಗತ್ತಿನೊಳಗ ಶ್ರೇಷ್ಠ ಶ್ರೇಷ್ಠದನ ಅನ್ನುವಂತ ವಾದ ನಮ್ಮದ ಐತಿ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡ್ಲಾರ್ದ ಈಗ ಒಂದು ಮಹಾಮಂಗಲ ಮಾಡ್ಲಕ್ ಒಂದು ಅನುಮತಿ ಅಂತ ಹೇಳಿ ಹೇಳಿ ಕಮಿಟಿಯವರಲ್ಲಿ ವಿನಂತಿ ಮಾಡಿಕೊಂಡು ಹೌದು